ಹಾಯ್ ಸ್ಟೂಡೆಂಟ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಮಾಡೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು 6ನೇ ತರಗತಿಯ ಸೆಕೆಂಡ್ ಸೆಮಿಸ್ಟರ್ನಲ್ಲಿ ಇರುವ ಅಧ್ಯಾಯ 12 ಅನುಪಾತ ಮತ್ತು ಸಮಾನುಪಾತ ಬಗ್ಗೆ ನೋಡೋಣ. ನೋಡಿ, ಅಭ್ಯಾಸ 12.1. ಮೊದಲನೇ ಪ್ರಶ್ನೆ, ಒಂದು ತರಗತಿಯಲ್ಲಿ 20 ಹುಡುಗಿಯರು ಮತ್ತು 15 ಹುಡುಗರಿದ್ದಾರೆ. ಎಷ್ಟಿದ್ದಾರೆ? 20 ಹುಡುಗಿಯರಿದ್ದಾರೆ, 15 ಹುಡುಗರು ಇದ್ದಾರೆ. ಹುಡುಗಿಯರ ಸಂಖ್ಯೆಗೂ ಹುಡುಗರ ಸಂಖ್ಯೆಗೂ ಇರುವ ಅನುಪಾತವೇನು? ಮೊದಲನೇ ಪ್ರಶ್ನೆ, ಎ ಪ್ರಶ್ನೆ. ಹುಡುಗಿಯರ ಸಂಖ್ಯೆಗೂ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವೇನು ಅಂತ ಕೇಳಿದ್ದಾರೆ. ಅಂದರೆ ನಾವು ಅನುಪಾತಗಳನ್ನು ಹೋಲಿಕೆ ಮಾಡೋದಕ್ಕೋಸ್ಕರ ಬಳಸ್ತೀವಿ. ಸೊ ಇಲ್ಲಿ ಹುಡುಗಿಯರ ಸಂಖ್ಯೆಗೂ ಹುಡುಗರ ಸಂಖ್ಯೆಗೂ ಇರುವ ಅನುಪಾತವನ್ನು ಕೇಳಿದ್ದಾರೆ. ನಮಗೆ ಹುಡುಗಿಯರ ಸಂಖ್ಯೆ ಗೊತ್ತಿದೆ, ಹುಡುಗರ ಸಂಖ್ಯೆ ಗೊತ್ತಿದೆ. ಬಿ ಪ್ರಶ್ನೆಯಲ್ಲಿ ಒಟ್ಟು ಸಂಖ್ಯೆ ಕೇಳಿದ್ದಾರೆ. ಸೊ ಹುಡುಗಿಯರ ಸಂಖ್ಯೆಗೂ ಒಟ್ಟು ಸಂಖ್ಯೆಗೂ ಇರುವ ಅನುಪಾತ ಅಂತ ಕೇಳಿದ್ದಾರೆ. ಅಂದರೆ ನಾವು ಒಟ್ಟು ಸಂಖ್ಯೆಯನ್ನು ನಾವೇನು ಮಾಡಬೇಕು, ಕಂಡುಹಿಡಿಬೇಕು. ನೋಡಿ, ತರಗತಿಯಲ್ಲಿರುವ ಪರಿಹಾರ ಹೇಗೆ ಬರೆಯೋದು ಅಂತ ಹೇಳ್ತಾ ಇದ್ದೀನಿ. ತರಗತಿಯಲ್ಲಿರುವ ಹುಡುಗಿಯರ ಸಂಖ್ಯೆ 20, ಹುಡುಗರ ಸಂಖ್ಯೆ 15, ಒಟ್ಟು ಸಂಖ್ಯೆ ನಾವು ಕೂಡಿಸ್ಕೊಂಡಾಗ ಒಟ್ಟು ಸಂಖ್ಯೆ ಬರುತ್ತೆ 35. ನೆಕ್ಸ್ಟ್ ಎ ಪ್ರಶ್ನೆ, ಹುಡುಗಿಯರ ಸಂಖ್ಯೆಗೂ ಮತ್ತು ಹುಡುಗರ ಸಂಖ್ಯೆಗೂ ಇರುವ ಅನುಪಾತ ಅಂದಾಗ 20:15 ಅಂತ ಬರೆಯೋದು. ಸೊ ಹುಡುಗಿಯರ ಸಂಖ್ಯೆ 20 ಇದೆ, ಹುಡುಗರ ಸಂಖ್ಯೆ 15 ಇದೆ, ಹೀಗಾಗಿ 20:15 ಅಂತ ಬರೆದೆವು. ಇವಾಗ ಹುಡುಗಿಯರ ಸಂಖ್ಯೆಗೂ ಹುಡುಗರ ಸಂಖ್ಯೆಗೂ ಅಂತ ಕೇಳಿದಾಗ 20:15 ಆಗುತ್ತೆ. ಇದೇ ಪ್ರಶ್ನೆಯನ್ನು ತಿರುಗಿಸಿ ಹುಡುಗರ ಸಂಖ್ಯೆಗೂ ಹುಡುಗಿಯರ ಸಂಖ್ಯೆಗೂ ಅಂತ ಕೇಳಿದಾಗ ಏನಾಗುತ್ತೆ? ಮೊದಲು 15 ಬರಿಬೇಕು, ನಂತರ 20 ಬರಿಬೇಕು. ಅಂದರೆ ನಮಗೆ ಕ್ರಮವಾಗಿ ಮೊದಲು ಕೇಳಿದ ಅನುಪಾತ ಮೊದಲು ಬರಿಬೇಕು, ನಂತರ ಕೇಳಿದ ಅನುಪಾತ ನಂತರ ಬರಿಬೇಕು. ಸೊ ಮೊದಲು ಕೇಳಿದ ಅನುಪಾತ ಪೂರ್ವ ಪದದಲ್ಲಿ ಬರಬೇಕು, ನಂತರ ಬಂದಿರತಕ್ಕಂಥದ್ದು ಉತ್ತರ ಪದದಲ್ಲಿ ಬರಬೇಕು. ಸೊ ಆ ಥರನೇ ನಾವು ಅನುಪಾತವನ್ನು ಬರಿಬೇಕು. ಈ ಒಂದು ಅಂಶವನ್ನು ನೀವು ನೆನ್ಪಿಟ್ಕೋಬೇಕು. ಹುಡುಗಿಯರ ಸಂಖ್ಯೆಗೂ ಮತ್ತು ತರಗತಿಯಲ್ಲಿರುವ ಒಟ್ಟು ಸಂಖ್ಯೆಗೂ ಇರುವ ಅನುಪಾತ ಅಂದರೆ ನಾವಿಲ್ಲಿ ಕಂಡುಹಿಡಿದಿದ್ವಲ್ಲ 35 ಅಂತ. ಸೊ ಹುಡುಗಿಯರ ಸಂಖ್ಯೆ 20, ಅನುಪಾತ 35. ಸೊ ನಾವು ಇದನ್ನು ಭಾಗ ಮಾಡಿದಾಗ 4:7 ಬರುತ್ತೆ. ಇಲ್ಲೂ ಕೂಡ ಐದು ಮಗಿ ಎರಡೂ ಅನುಪಾತಗಳನ್ನು ಒಂದೇ ಸಂಖ್ಯೆಯಿಂದ ಭಾಗ ಮಾಡಬೇಕು. ಇವಾಗ ನಾವು ಭಿನ್ನರಾಶಿ ಯಾವ ಥರ ಭಾಗ ಮಾಡ್ತೀವಲ್ವ, ಆ ಥರ ಭಿನ್ನರಾಶಿ ಇನ್ನೊಂದು ರೂಪ ಅಂತ ನಾವು ಕೂಡ ಹೇಳ್ಬೋದು ಅನುಪಾತಗಳನ್ನು. ಸೊ 5 4 20, 5 3 15, ಅಂದರೆ 4:3. ಸೊ ಹುಡುಗಿಯರು 4:3. ಸೊ ಒಟ್ಟು ಅನುಪಾತ ಅಂದಾಗ 4:7. ಸೊ ಹುಡುಗಿಯರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಅಂದರೆ 4:7 ಆಗುತ್ತೆ. ಸೊ ಈ ಥರ ನಮಗೆ ಕೇವಲ ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿರೋದು ಹುಡುಗಿಯರ ಸಂಖ್ಯೆ, ಹುಡುಗರ ಸಂಖ್ಯೆ. ಸೊ ಇಲ್ಲಿ ಉತ್ತರದಲ್ಲಿ ಕೇಳಿರೋದು ಒಟ್ಟು ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಅಂತ ಕೂಡ ಕೇಳಿದ್ದಾರೆ. ಹೀಗಾಗಿ ಪ್ರಶ್ನೆ ಓದಿದಾಗ ನಮ್ಗೆ ಅರ್ಥ ಮಾಡ್ಕೋಬೇಕು ನಾವು. ಸೊ ಇಲ್ಲಿ ಒಟ್ಟು ಸಂಖ್ಯೆನೂ ಬೇಕು ನಮಗೆ, ನಾವು ಕಂಡುಹಿಡಿಬೇಕು ಅಂತ. ಅವ್ರು ಹೇಳಿಲ್ಲ ಅಂದರೂ ಕೂಡ ನಾವು ಒಟ್ಟು ಸಂಖ್ಯೆಯನ್ನು ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ನಾವು ಪ್ರಶ್ನೆಗಳನ್ನು ಚೆನ್ನಾಗಿ ಓದ್ಕೊಂಡು ಅರ್ಥ ಮಾಡಿಕೊಂಡು ಉತ್ತರಗಳನ್ನು ಬರಿಬೇಕಾಗುತ್ತೆ. ಎರಡನೇ ಪ್ರಶ್ನೆ, ಒಂದು ತರಗತಿಯ 30 ವಿದ್ಯಾರ್ಥಿಗಳಲ್ಲಿ 6 ಜನ ಫುಟ್ಬಾಲ್, 12 ಜನ ಕ್ರಿಕೆಟ್, ಉಳಿದವರು ಟೆನ್ನಿಸ್ ಇಷ್ಟಪಡುತ್ತಾರೆ. ಸೊ ಅನುಪಾತ ಬರಲಿಕ್ಕೆ ಹೇಳಿದ್ದಾರೆ ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆಗೂ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಗೂ, ಬಿ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಕಂಡು ಹಿಡಿಯಿರಿ. ಇದು ನಮ್ಮ ಪ್ರಶ್ನೆಯಾಗಿದೆ. ಸೊ ಉತ್ತರ ಪರಿಹಾರ ಹಾಕ್ಬಿಟ್ಟು ತರಗತಿಯಲ್ಲಿರುವ ಅಂತ ಬರೆದು ಕಾಮ ಕೊಟ್ಟಾಗ ನಾವು ಪದೇ ಪದೇ ತರಗತಿಯಲ್ಲಿರುವ ತರಗತಿಯಲ್ಲಿರುವ ಬರೆಯೋ ಅವಶ್ಯಕತೆ ಇರಲ್ಲ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅವರೇ ಕೊಟ್ಟಿದ್ದಾರೆ 30 ಅಂತ. ಫುಟ್ಬಾಲ್ ಇಷ್ಟಪಡುವವರು 6 ಜನ, ಕ್ರಿಕೆಟ್ ಇಷ್ಟಪಡುವವರು 12 ಜನ. ನಮಗೆ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ ಅವರು ಕೊಟ್ಟಿಲ್ಲ, ಆದರೆ ಇಲ್ಲಿ ಅನುಪಾತ ಬರೆಯುವಾಗ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ನಾವೇನು ಮಾಡಬೇಕಾಗುತ್ತೆ, ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ ಅಂತ ನೋಡಬೇಕಾಗುತ್ತೆ. ಸೊ ಇಲ್ಲಿ ಒಟ್ಟು ವಿದ್ಯಾರ್ಥಿಗಳು 30 ಇದ್ದಾರೆ, ಅದರಲ್ಲಿ 6 ಜನ ಫುಟ್ಬಾಲ್ ಇಷ್ಟಪಡ್ತಾರೆ, 12 ಜನ ಕ್ರಿಕೆಟ್ ಇಷ್ಟಪಡ್ತಾರೆ ಅಂದರೆ ಉಳಿದವರು ಟೆನ್ನಿಸ್ ಇಷ್ಟಪಡ್ತಾರೆ. ಸೊ ನಾವೇನು ಮಾಡಬೇಕು, 30ರಲ್ಲಿ 12 ಮತ್ತು 6 ಇವೆರಡನ್ನು ಮೈನಸ್ ಮಾಡಬೇಕು. ಸೊ 12 + 6 18. ಸೊ 30ರಲ್ಲಿ ನಾವು 18ನ್ನು ಕಳೆದಾಗ 12 ಆಗುತ್ತೆ. ಸೊ ಇಲ್ಲಿ ಟೆನ್ನಿಸ್ ಇಷ್ಟಪಡೋರು ಎಷ್ಟಾಗಿರ್ತಾರೆ, 12 ಜನ ಆಗಿರ್ತಾರೆ. ಮೊದಲನೇ ಪ್ರಶ್ನೆ, ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆಗೂ ಮತ್ತು ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಗೂ ಇರುವ ಅನುಪಾತ. ಸೊ ಫುಟ್ಬಾಲ್ ಇಷ್ಟಪಡುವವರು 6 ಜನ, ಟೆನ್ನಿಸ್ ಇಷ್ಟಪಡುವವರು 12 ಜನ. ಸೊ 6:12 ಅಂತ ಬರೆದಾಗ ಇಲ್ಲಿ 6 1 6, 6 2 12. ಅನುಪಾತಗಳನ್ನು ನಾವು ಯಾವಾಗಲೂ ಕನಿಷ್ಠ ರೂಪದಲ್ಲಿನೇ ಬರಿಬೇಕು. ಆದಷ್ಟು ಭಾಗ ಎಲ್ಲಿವರೆಗೂ ಭಾಗವಾಗುತ್ತೋ ಅಲ್ಲಿವರೆಗೆ ಭಾಗ ಮಾಡಿನೇ ನಾವು ಬರಿಬೇಕು. ಬಿ ಪ್ರಶ್ನೆ, ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ. ಸೊ ಕ್ರಿಕೆಟ್ ಇಷ್ಟಪಡುವವರು 12 ಜನ, ಒಟ್ಟು ವಿದ್ಯಾರ್ಥಿಗಳು 30 ಜನ, ಅಂದರೆ 12 ಅನುಪಾತ 30 ಆಗುತ್ತೆ. ಸೊ ಇಲ್ಲಿ 6 ಎರಡಲೇ 12, 6 ಐದಲೇ 30, ಅಂದರೆ 2 ಅನುಪಾತ 5 ಆಗುತ್ತೆ. ಇದು ಮುಂದೆ ಭಾಗ ಹೋಗೋದಿಲ್ಲ, ಸೊ ಇಲ್ಲಿಗೆ ಬಿಡಬೇಕು. ಇದೇ ಆದರ್ಶ ರೂಪ ಅಂತ ನಾವು ಹೇಳ್ಬೋದು. ಕನಿಷ್ಠ ರೂಪದಲ್ಲಿನೇ ನಾವೇನು ಮಾಡಬೇಕು, ಅನುಪಾತಗಳನ್ನು ಬರಿಬೇಕು. ಎಲ್ಲಿವರೆಗೂ ಭಾಗ ಹೋಗುತ್ತೋ ಅಲ್ಲಿವರೆಗೆ ನಾವು ಭಾಗಿಸಬೇಕು. ಸೊ ಭಾಗ ಮಾಡುವಾಗ ಒಂದು ಗಮನದಲ್ಲಿ ಇಟ್ಕೋಬೇಕು, ಎರಡೂ ಅನುಪಾತಗಳು ಒಂದೇ ಮಗ್ಗಿಲಿಂದ ಭಾಗ ಮಾಡಬೇಕು. ಯಾವ ಥರ ನಾವು ಭಿನ್ನರಾಶಿಗಳ ಭಾಗ ಮಾಡ್ತೀವಲ್ಲ ಆ ಥರ ಒಂದೇ ಸಂಖ್ಯೆಯಿಂದ ಒಂದೇ ಮಗ್ಗಿಯಿಂದ, ಅಂದರೆ ಒಂದೇ ಮಸ ತಗೊಂಡು ನಾವೇನು ಮಾಡಬೇಕು, ಎರಡೂ ಸಂಖ್ಯೆಗಳನ್ನು ಭಾಗ ಮಾಡಬೇಕು. ಮೂರನೇ ಪ್ರಶ್ನೆ, ಚಿತ್ರ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಆಯತದಲ್ಲಿ ಚಿತ್ರಗಳು ಕೊಟ್ಟಿದ್ದಾರೆ. ಆಯತದೊಳಗಿರುವ ತ್ರಿಭುಜಗಳ ಸಂಖ್ಯೆಗೂ ವೃತ್ತಗಳ ಸಂಖ್ಯೆಗೂ, ಆಯತದೊಳಗಿರುವ ಚೌಕಗಳ ಸಂಖ್ಯೆಗೂ ಎಲ್ಲ ಚಿತ್ರಗಳ ಸಂಖ್ಯೆಗೂ, ಆಯತದೊಳಗಿರುವ ವೃತ್ತಗಳ ಸಂಖ್ಯೆಗೂ ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಚಿತ್ರಗಳ ಕಣ್ಣೆದುರೇ ಇರೋದಕ್ಕೋಸ್ಕರ ನಾವು ಅದನ್ನು ಪರಿಹಾರ ಹಾಕ್ಬಿಟ್ಟು ನಾವೇನು ರೆಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೇರವಾಗಿ ಕೌಂಟ್ ಮಾಡಿಬಿಟ್ಟು ಬರಿಬೋದು. ನೋಡಿ, ಆಯತದೊಳಗಿರುವ ತ್ರಿಭುಜಗಳ ಸಂಖ್ಯೆಗೂ ಮತ್ತು ವೃತ್ತಗಳ ಸಂಖ್ಯೆಗೂ ಇರುವ ಅನುಪಾತ. ತ್ರಿಭುಜಗಳೆಷ್ಟಿವೆ? 1 2 3. ಸೊ 3 ಅನುಪಾತ. ವೃತ್ತಗಳೆಷ್ಟಿವೆ? 2. ಸೊ 3 ಅನುಪಾತ 2 ಆಗುತ್ತೆ. ನೆಕ್ಸ್ಟ್, ಚೌಕಗಳ ಸಂಖ್ಯೆಗೂ ಮತ್ತು ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತ. ಸೊ ಚೌಕಗಳೆಷ್ಟಿವೆ? 2, 2 ಬರ್ತೀವಿ. ನೆಕ್ಸ್ಟ್ ಎಲ್ಲ ಚಿತ್ರಗಳು ಅಂದಾಗ 1 2 3 4 5 6 7, ಒಟ್ಟು 7 ಚಿತ್ರಗಳಿವೆ ಅಲ್ವಾ? ಸೊ 2 ಅನುಪಾತ 7 ಆಗುತ್ತೆ. ವೃತ್ತಗಳ ಸಂಖ್ಯೆಗೂ ಮತ್ತು ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತ. ಸೊ ವೃತ್ತಗಳು 2 ಇವೆ, ಎಲ್ಲ ಚಿತ್ರಗಳು 7 ಇವೆ. ಸೊ 2 ಅನುಪಾತ 7 ಆಗುತ್ತೆ ಇದು ಕೂಡ. ಸೊ ಈ ಅನುಪಾತಗಳೆಲ್ಲ ಕನಿಷ್ಠ ರೂಪದಲ್ಲಿ ಇರೋದಕ್ಕೋಸ್ಕರ ನಾವೇನು ಮಾಡಿದ್ವಿ, ಡೈರೆಕ್ಟಾಗಿ ಬರೆದಿದ್ವಿ, ಮುಂದೆ ಭಾಗ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ.